Go back, go back, go back. ನಿವೃತ್ತ ಹೊಂದಿದಂತ ನಿವೃತ್ತಿಯಾದಂತ ಕರ್ಕರಿಗೆ, ನಿವೃತ್ತಿಯಾದಂತ ಕರ್ಕರಿಗೆ, ಆಸ್ತಿ ಮಾರದಂತ ಕದಿಮಗನೇ, ಲೂಟಿ ಮಾಡದಂತ ಕದಿಮನಿಗೆ, ಆಸ್ತಿಗಳನ್ನು ನುಂಗಿದಂತ ಕರ್ಕರಿಗೆ, ಆಸ್ತಿಗಳನ್ನು ಮಾರಿದಂತ ಕರ್ಕರಿಗೆ, ಆಸ್ತಿಗಳನ್ನು ಮಾರಿದಂತ ಕರ್ಕರಿಗೆ ಡೌನ್ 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 ಡೌನ್. ಏನ್ ಆಟ ನೋಡಕ್ ಬಂದಿರಲ್ಲಿ? ಏನ್ ಫಿಲ್ಮ್ ನೋಡಕತ್ತೀರ? Film? Down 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 down. ಎಲ್ಲರೂ ಗಿರ್ಸಬೇಕು, ಸುಮ್ಮನೆ ನೋಡ್ಕೊಂತ ಕೊಡಬಾರ್ದು. Down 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 down. ಕೈ ಎತ್ರಿ. Down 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 down. ಕಳ್ಳ ಕರಕರಿಗೆ ಧಿಕ್ಕಾರ, ಕಳ್ಳನಾದಂತ ಕರಕರಿಗೆ, ಲೂಟಿಕೋರಂತ ಕರಕರಿಗೆ, ಖದೀಮನ. Get lost, get lost, get lost, get lost, get lost, get lost. ನಿವೃತ್ತಿಯಾದಂತ ಕರಕರಿಗೆ, ನಿವೃತ್ತಿಯಾದಂತ ಕರಕರಿಗೆ, ನಿವೃತ್ತಿಯಾದಂತ ಕರಕರಿಗೆ ಬಂಧಿಸಿ, ಬಂಧಿಸಿ. ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ. Go back, go back, go back. Rapist ಮಾಡಿದಂತ ಕರ್ಕರಿಗೆ, ರೇಪಿಸ್ಟ್ ಮಾಡಿದಂತ ಕರ್ಕರಿಗೆ, ಹೆಣ್ಣು ಮಕ್ಕಳನ್ನು ಕೆಡಿಸಿದಂತ ಕರ್ಕರಿಗೆ.
ಓಕೆ. ನನ್ನ ಹೆಸರು ಸುಧೀರ್ ಕುಮಾರ್ ಅಂತ, Kolar ex property committee chairman ಆಗಿದ್ದೆ. ಈ ಬಿಷಪ್ ಕರ್ಕರೆ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ದೊಡ್ಡ ಕಳ್ಳ ಅಂತ ಅವನು. ಕೋಲಾರಲ್ಲಿ ಸುಮಾರು ಪ್ರಾಪರ್ಟಿ ಮಾಡ್ಬೇಕಂತ ಒಂದು ಜಮೀನು ಮಾಡ್ಬಿಟ್ಟಿದ್ದ. ಆಮೇಲೆ ಹತ್ತೇ ನಿಮಿಷದಲ್ಲಿ ಹೋಗಿ ನಾವು ಅಲ್ಲಿ ಧರಣಿ ಮಾಡಿ ಸ್ಟೇ ತಂದಿದ್ದೀರಿ. ಇಡೀ ಕರ್ನಾಟಕದಲ್ಲೇ ಅವ್ನು ಯಾರು ತರ್ಸಕ್ಕಾಗಿಲ್ಲ, ಕರ್ನಾಟಕದಲ್ಲೇ ಯಾರು ಅವ್ನು ತರ್ಸಕ್ಕಾಗಿಲ್ಲ ಅಂತ ನಾನು ಮೂರು ಪೊಲೀಸ್ ಸ್ಟೇಷನ್ ಕುಂತಿದ್ದೆ ಅವನ್ನ. ನನ್ನ ಮೇಲೆ ಇಲ್ದಿದ್ ಮೇಲೆ ಕೇಸ್ ಹಾಕ್ತಾ, ಸುಳ್ಳು ಕೇಸ್ ಹಾಕ್ತಾ, ಇದು ಮಾಡಿಸ್ದ, ಗಡಿಪಾರ್ ಮಾಡ್ತೀನಿ ಅಂತ ಇಲ್ದಿದ್ದೆಲ್ಲ ಕೇಸ್ ಹಾಕ್ಸಿದ್ದ. ಆಮೇಲೆ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿಸಿದ ನನ್ನ ಜೈಲ್ಗೆ ಹಾಕ್ಸ್ಬೇಕಂತ. ಅವ್ನ ಕೈಲಾಗಿಲ್ಲ. ಅಲ್ಲಿರೋ ಜನ ನನ್ನ ಸಪೋರ್ಟ್ ಇದ್ರು. ದೇವರ ಆಶೀರ್ವಾದದಿಂದ ನಾನು ಇವತ್ತು ಈ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ, ನೀವೆಲ್ಲ ಎದ್ ನಿಲ್ಬೇಕು, ಮನೆ ಮನೆಗೆ ಎದ್ ನಿಲ್ಬೇಕು, ಅವಾಗೆ ಹೋರಾಟ ಆಗೋದು. ಯಾರೋ ಒಬ್ರು ಡಿ ಎಸ್ ಕಾಸ್ಟ್ಗಳು ಬಂದು ಇಲ್ಲಿ ಮಾಡಿದ್ರೆ ಆಗಲ್ಲ, ಪ್ರತಿಯೊಬ್ರು ಮನೆಯವ್ರು ಬಂದು ಇಲ್ಲಿ ನಿಂತ್ಕೊಬೇಕು. ಆಮೇಲೆ ಇಡೀ ಇಲ್ಲಿರೋ ಪಾಸ್ಟರ್ಗಳಿದ್ದಾರೆ, ಇವರಿದ್ದಾರೆ, ಅವ್ರಿಗೆಲ್ಲ ಸ್ಯಾಲ್ರಿ ಕೊಡೋಕ್ ದುಡ್ಡಿಲ್ಲ ಅಂತ ಹೇಳ್ತಿದ್ದಾನೆ. ತಿಂಗಳಿಗೆ ಹದಿನೈದು ಜನ ಹುಡುಗಿರಿಗೆ ಇಪ್ಪತ್ತಿಂದ ಮೂವತ್ತು ಲಕ್ಷ ರೂಪಾಯಿ ಅವನ ಅಕೌಂಟ್ ಇಂದ ಹೋಗುತ್ತೆ. ಯಾರಿಗಾರ ಗೊತ್ತಿದ್ಯಾ ಇದು? ಎಲ್ಲಿ ಚರ್ಚಿಗೆ ರಿಪೇರಿಗಿಲ್ಲ, ಪೈಂಟ್ಗಿಲ್ಲ, ಇದಿಲ್ಲ. ಆದ್ರೆ ಹುಡುಗಿರಿಗೆ ಮೂವತ್ತು ಲಕ್ಷ ಹೋಗುತ್ತೆ ಅವನ ಅಕೌಂಟ್ ಇಂದ.
ಹಳ್ಳ.
ಮತ್ತೆ ಕರ್ಕರ ಏನಂದ್ರೆ ಪ್ರಾಪರ್ಟಿಗಳು ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ಮಾರಕ್ಕೆ ಬಂದಿರೋದು ಇವನು. ಮತ್ತೆ ಸುಮಾರು ಕಂಪ್ನಿಗೆ ಲೀಸ್ ಕೊಡೋದು, ಮತ್ತೆ ಅವ್ನ್ ಏನಂದ್ರೆ ಎಲ್ಲ ಮಾರ್ಕೊಂಡ್ ತಿನ್ಕೊಂಡು ಹೋಗ್ಬೇಕು, ಬೆಟರ್ ಇಷ್ಟ ಇರ್ಬಾರ್ದು ಅವ್ನಿಗೆ. ಇಂಥವ್ರನ್ನ ನೀವು ಇಲ್ಲಿ ಕುತ್ಕೊಂಡದಲ್ಲ, ಅವ್ನ್ ಎಲ್ಲಿದ್ರು ನಾವು ಆಫೀಸಲ್ಲಿ ಹೋಗಿ ಎಳ್ದಾಕ್ಬಿಟ್ಟು ಇವತ್ತು ಕರ್ನಾಟಕ ಕ್ರೈಸ್ತರು ಏನು ಅಂತ ತೋರ್ಸ್ಬೇಕಾಗ್ತದೆ. ಸುಮ್ನೆ ಇಲ್ಲಿ ಬಂದು ನಾವು ಏನೋ ಬಂದ್ರು ಯಾರೋ ಕರೆದ್ರು ಅಂತಲ್ಲ, ಆಫೀಸ್ ಮುಂದೆ, ಬಿಷಪ್ ಆಫೀಸ್ ಮುಂದೆ ನಾವು ಬೆಳಿಗ್ಗೆ ಹೋಗಿ ಅವನ್ನ ಎಳ್ದಿಂದ ಆಚೆ ಹಾಕ್ಬೇಕು. ಅದು ನಿಜವಾದ ಕರ್ನಾಟಕ ಕ್ರೈಸ್ತರ ಅಂತ ಏನಂತ ತೋರಿಸ್ತದೆ. ಮತ್ತೆ ಇಲ್ಲಿರೋ ಪಾಸ್ಟರ್ಗಳಾಗ್ಲಿ ಮತ್ತೆ ಜನಗಳಾಗ್ಲಿ, ಏನಂದ್ರೆ ದೇವ್ರ ಸೇವೆ ಅಂದ್ರೆ ಏನೋ ಬಿಷಪ್ ಅಂದ್ರೆ ಒಂದು ಸ್ಥಾನಮಾನ ಅಂತ ಹೇಳ್ತಾರೆ. ಅವ್ರಿಗೆ ಇರೋದೇನಂದ್ರೆ ಬರೀ ದುಡ್ಡು, ದುಡ್ಡು ಮಾಡ್ಬೇಕು, ಪ್ರಾಪರ್ಟಿ ಮಾಡ್ಬೇಕು, ಇನ್ನೊಂದ್ ಮಾಡ್ಬೇಕು. ಇವತ್ತು ಯಾವ್ದೇ ಸ್ಟೇ ಇರ್ಲಿ ಇನ್ನೊಂದ್ ಇರ್ಲಿ, ಕೆಲವು ಆರು ಜನ ಡಿ ಎಸ್ ಸೇರ್ಕೊಂಡಿದ್ದಾರೆ. ಫಸ್ಟ್ ಅವರು ಇಲ್ಲಿಂದ ಹೊರಗಾಕ್ಬೇಕು. ಅವ್ರ ಸಭೆಗಳಲ್ಲಿ ಯಾರ್ಯಾರು ಇದ್ದೀರೋ ಅವರೆಲ್ಲ ಸೇರ್ಸ್ಬಾರ್ದು. ಡಿ ಎಸ್ ಯಾರ್ಯಾರು ಇವತ್ತು ಆರು ಜನ ಇಲ್ಲಿ ಸಭೆಗಳಿದ್ದಾರೋ, ಶಾಂತ್ ಕುಮಾರ್, ಸುಮಿತ್ರಾ ಅವರು, ನೆಲ್ಸನ್ ಅವರು, ಅವ್ರೆಲ್ಲ ಯಾರು ಕರ್ನಾಟಕದಲ್ಲಿ ಫಸ್ಟ್ ಚರ್ಚಿಗಳಿಂದ ಹೊರಗಾಕ್ಬೇಕು. ಜೈಪಾಲ್ ಅವರು, ಸನತ್ ಸತೀಶ್ ಅವರು, ಸುನಂತ್ ಕುಮಾರ್ ಅವರು ಫಸ್ಟ್ ಇವ್ರನ್ನೆಲ್ಲ ಹೊರಗಾಕ್ಬೇಕು. ಎ ಸ್ಯಾಮ್ಸನ್ ಅವರು. ಮತ್ತೆ ಬಿಷಪ್ ಇಂದ ಸುಮಾರು ಜನ ಚೇಲಗಳಿದ್ದಾರೆ, ಅದೊಂದು ಪೋಸ್ಟ್ ಕೊಟ್ರೆ ಅಲ್ಲಿಂದ ಜನಗಳನ್ನ ಮಾಡ್ಸೋದು, ಇದು ಮಾಡೋದು, ಅವ್ರನ್ನೆಲ್ಲ ಫಸ್ಟ್ ಇಲ್ಲಿಂದ ಹೊರಗಾಕ್ಬೇಕು. ಮತ್ತೆ ಸಿಕ್ಸ್ ಮೆಂಬರ್ಸ್ ನ ಫಸ್ಟ್ ಉಚ್ಚಾಟನೆ ಮಾಡ್ಬೇಕು. ಮತ್ತೆ ಇಲ್ಲಿರೋ ಹೇಳ್ತಾ ಇದೀನಿ, ನೆಕ್ಸ್ಟ್ ಅನಿಲ್ ಸೌಲಭ್ಯ ಬಂದ್ರೆ ಅಂತವ್ರನ್ನ ಫಸ್ಟ್ ಇಲ್ಲಿಂದ ದೂರ ಇರ್ಬೇಕು.
ವಿಜಯ್.
ಆ ಹಲೋ, ಅವ್ರನ್ನ ಮುಂದಿನ ದಿನದಲ್ಲಿ
ಯಾರನ್ನ?
ಹೊರಹಾಕ್ಬೇಕಂತ ವಿನಂತಿಸುತ್ತೇನೆ.